ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಮ್ಮ ಅಡಿಕೆ ತೋಟಕ್ಕೆ ನಾವು ದಿನಾಲೂ ಭೇಟಿ ಮಾಡುವ ಎರಡು ಮಿತ್ರರನ್ನು ಈಗ ನಿಮಗೆ ಪರಿಚಯ ಮಾಡ್ತೇನೆ. ಒಬ್ಬರು ಅಡಿಕೆ ಆಗಬೇಕಾದ್ರೆ ಅತೀ ಮುಖ್ಯವಾಗಿ ಬೇಕು, ಇನ್ನೊಬ್ಬರು ನಮ್ಮ ಅಡಿಕೆಯ ನೀರಾವರಿಗೆ ಅವರು ಅಗತ್ಯ ಬೇಕು. ನಾವು ಅವರನ್ನು ಪ್ರತಿದಿನವೂ ಭೇಟಿ ಮಾಡ್ತೇವೆ. ಇವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ನೋಡಿ ಸ್ನೇಹಿತರೆ, ಒಬ್ಬರು ಮಿತ್ರ ಇವರೇ. ನಮ್ಮ ಬೋರ್ವೆಲ್ಗೆ ಪಂಪು ಚಾಲಾಗಬೇಕಾದ್ರೆ ಇದು ಸ್ವಿಚ್ ಬೋರ್ಡ್ನ ಹತ್ತಿರ ನಾವು ಪ್ರತಿದಿನವೂ ಬರಲೇಬೇಕು. ಹಾಗಾಗಿ ಇದು ಸರಿ ಇದ್ದರೆ ಮಾತ್ರ ನಮ್ಮ ತೋಟಕ್ಕೆ ನೀರು ನೀರು ಬಂದ್ರೇ ನಮ್ಮ ಅಡಿಕೆ ತೋಟ. ಹಾಗಾಗಿ ಇವರು ನಮ್ಮ ಒಂದು ಮಿತ್ರನಂತಲೇ ಹೇಳ್ಬೋದು. ಇದು ಆದಷ್ಟು ಸುಸ್ಥಿತಿಯಲ್ಲಿದ್ದರೆ ಮಾತ್ರ ನಮಗೆ ನೆಮ್ಮದಿಯಾಗಿ ನೀರು ಬಿಡಬಹುದು ತೋಟಕ್ಕೆಲ್ಲ. ಹಾಗಾಗಿ ಇದು ಕೂಡ ಒಂದು ನಮ್ಮ ರೈತನ ಮಿತ್ರನೇ ಅಂತ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ನೀವು ಪಕ್ಕಕ್ಕೆ ಬಂದರೆ ಅದಕ್ಕಿಂತಲೂ ಮುಖ್ಯವಾಗಿರುವಂಥ ಒಬ್ಬ ಮಿತ್ರ ಇಲ್ಲಿದ್ದಾರೆ ನೋಡಿ. ಅವರು ಇದರಲ್ಲೇ ಮನೆ ಮಾಡಿಕೊಂಡು ಕೂತಿದ್ದಾರೆ. ಯಾವುದು ಈ ಮಿತ್ರ ಅಂತ ನೋಡಿದರೆ ನೋಡಿ ಸ್ನೇಹಿತರೆ, ಇಲ್ಲಿ ಕಾಣ್ಬೋದು. ಕೆಲವರಿಗೆ ಇದು ಗೊತ್ತೇ ಇರಲಿಕ್ಕಿಲ್ಲ ಇದೆಂಥದ್ದು ಅಂತ. ಸ್ನೇಹಿತರೆ, ಇದುವೇ ಮೊಜೆಂಟಿ ಜೇನು, ಸ್ಟಿಂಗ್ಲೆಸ್ ಬಿ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಅಂದರೆ ಇದು ಚುಚ್ಚುವುದಿಲ್ಲ. ನಮ್ಮ ತುಡುವೆ ಜೇನು ಮತ್ತು ಹೆಜ್ಜೇನೆಲ್ಲ ಅದರ ಹಿಂಬದಿಯಿಂದ ಚುಚ್ಚುತ್ತದೆ, ಅದರಲ್ಲಿ ಸ್ವಲ್ಪ ವಿಷವೂ ಇರ್ತದೆ, ನಮಗೆ ಅಸಾಧ್ಯ ಉರಿ ಆಗ್ತದೆ. ಆದರೆ ಅಂತಹ ಚುಚ್ಚುವ ಕೊಂಡಿ ಇದಕ್ಕಿಲ್ಲ. ಇದು ಬಾಯಿಯಲ್ಲಿ ಕಚ್ಚುತ್ತದೆ, ಸಣ್ಣ ಮಟ್ಟಿನ ನೋವಾಗ್ತದೆ ಅಷ್ಟೇ, ಉರಿತ ಏನು ಉರಿಯುವುದು ಏನಿಲ್ಲ. ಆದರೆ ಇದರ ಕೆಲಸ ಮಾತ್ರ ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ. ನಮ್ಮ ಅಡಿಕೆ ತೋಟದಲ್ಲಿ ಪರಾಗಸ್ಪರ್ಶ ಮಾಡೋದ್ರಲ್ಲಿ ಅತೀ ಮುಖ್ಯವಾದಂತಹ ಕೆಲಸವನ್ನು ಈ ಮೊಜಂಟಿ ಜೇನುಗಳು ಮಾಡ್ತದೆ. ಹಾಗಾಗಿ ನಾವು ಈ ಮೊಜಂಟಿ ಜೇನುಗಳನ್ನು ನಮ್ಮ ತೋಟದ ಸುತ್ತಮುತ್ತ ಇದ್ದರೆ ಅದನ್ನು ನಾವು ರಕ್ಷಣೆ ಮಾಡಬೇಕು. ಇಲ್ಲದಿದ್ದರೆ ಕೇವಲ ಇನ್ನೂರೈವತ್ತು ರೂಪಾಯಿಗೆ ಇದರ ಸಾಕುವಂಥ ಪೆಟ್ಟಿಗೆ ಸಿಗ್ತದೆ. ಅದನ್ನು ನಾವು ತಂದು ಇದರ ಕುಟುಂಬವನ್ನು ಅದರಲ್ಲಿ ಕುಳಿತಿದ್ರೆ ಆಯಿತು, ನಮಗೆ ತುಪ್ಪವೂ ಸಿಗ್ತದೆ. ಒಂದು ಕೆ ಜಿ ತುಪ್ಪಕ್ಕೆ ಬರೋಬ್ಬರಿ ಎರಡೂವರೆ ಸಾವಿರ ರೂಪಾಯಿ ಇದೆ ಸ್ನೇಹಿತರೆ ಮೊಜಂಟಿ ಜೇನಿನ ತುಪ್ಪಕ್ಕೆ. ಅಂದರೆ ಅದು ಅಷ್ಟು ಔಷಧೀಯ ಗುಣ ಇದೆ, ಮತ್ತು ನಮಗೆ ಸಿಗುವ ಪ್ರಮಾಣ ಕೂಡ ಸ್ವಲ್ಪ ಕಮ್ಮಿನೇ. ಹಾಗಾಗಿ ಇದಕ್ಕೆ ಅತ್ಯುತ್ತಮ ಬೆಲೆ ಇದೆ. ಹಾಗೆಯೇ ಈ ಮೊಜಂಟಿ ಜೇನುಗಳಲ್ಲಿ ಎಲ್ಲ ಜೇನುಗಳಲ್ಲಿ ಇರುವಂತೆಯೇ ಕೂಡು ಕುಟುಂಬ ಅಂತ ಹೇಳ್ಬೋದು. ಅಂದರೆ ರಾಣಿ ಇದೆ, ಕೆಲಸಗಾರ ಜೇನು ಇದೆ, ಗಂಡು ಜೇನುಗಳಿದೆ. ಎಲ್ಲ ಜೇನುಗಳಲ್ಲಿ ಇರುವಂತೆ ಇದರಲ್ಲಿಯೂ ಇದೆ. ಆದರೆ ಇದನ್ನು ಸಹ ನಾವು ಪೆಟ್ಟಿಗೆಯಲ್ಲಿಟ್ಟು ಸಾಕಬಹುದು. ನೋಡಿ, ಇದರ ಬಾಯಿ ಸುತ್ತ ನಿಂತದ್ದು ಅದು ಆಕ್ರಮಣ ಮಾಡುವಂಥ ಜೇನುಗಳು ನೋಡಿ, ಸುತ್ತ ಕೂತಿದ್ದು ನಮಗೆ ಕಾಣ್ಬೋದು. ಇದು ರಕ್ಷಣೆ ಮಾಡುವಂಥ ಜೇನುಗಳು, ಮಿಲಿಟರಿ ಫೋರ್ಸ್ ಅಂತ ಹೇಳ್ಬೋದು ಇದನ್ನು. ನಾವು ಇದನ್ನು ಸ್ವಲ್ಪ ಹೀಗೆ ಶಬ್ದ ಮಾಡಿದರೂ ಅದಕ್ಕೆ ಎಲ್ಲೋ ಬಂದು ನಮ್ಮ ತಲೆಗುದಲಿಗೆ ಅಲ್ಲಿ ಇಲ್ಲಿ ಸಿಕ್ಕಿದಲ್ಲಿಗೆ ಕಚ್ತದೆ. ಅಷ್ಟು ಜೋರಿರುವಂಥ ಜೇನಿದು. ಆದರೆ ನಮ್ಮ ತೋಟಕ್ಕೆ ಅಂತೂ ಇದೇ ಉಪಕಾರ ಮಾಡುವಂಥ ಜೇನು. ಪರಾಗಸ್ಪರ್ಶ ಆಗಬೇಕು, ಅಡಿಕೆ ಆಗಬೇಕು. ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ನಮ್ಮ ತೋಟದಲ್ಲಿ ಅಡಿಕೆಯ ಇಳುವರಿ ಕುಸಿತವನ್ನು ಕಾಣ್ತದೆ.
ಇದರ ಬಗ್ಗೆ ಮುಂದೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಪರಾಗಸ್ಪರ್ಶ ಅಂತ ಹೇಳಿದರೆ ಏನು, ಅಡಿಕೆಯಲ್ಲಿ ಹೇಗೆ ಆಗ್ತದೆ, ಅದರಿಂದ ಏನು ಲಾಭ ಆಗ್ತದೆ ಮುಂತಾದ ಮಾಹಿತಿಯ ಬಗ್ಗೆ ನಾವು ಸ್ವಲ್ಪ ವಿಷಯ ತಿಳಿಯೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ತೋಟದಲ್ಲಿ ಚಿಕ್ಕ ಚಿಕ್ಕ ಗಿಡಗಳಲ್ಲಿ ಅಡಿಕೆ ಆಗಿದೆ. ಹಾಗಾಗಿ ಈ ಪರಾಗಸ್ಪರ್ಶ ಹೇಗೆ ಅಂತ ನಾವು ಸ್ಪಷ್ಟವಾಗಿ ಈ ಇದರಲ್ಲಿ ನೋಡ್ಬೋದು. ಬನ್ನಿ, ಇಲ್ಲಿ ಒಂದು ಹಿಂಗಾರ ಇದೆ, ಅದರಲ್ಲಿ ನಾವು ನೋಡುವ ಹೇಗೆ ಅಂತ. ಈ ಹಿಂಗಾರ ಇನ್ನೂ ಅರಳಬೇಕು. ಅದು ಹೇಗೆ ಅರಳ್ತದೆ? ಮೊದಲಿಗೆ ನೋಡಿ, ಅದು ಅರಳಲಿಕ್ಕೆ ಇನ್ನೊಂದೆರಡು ದಿನ ಇದೆ, ನಾವು ಅರಳಿಸುವ ಮಾಹಿತಿಗಾಗಿ ಇದನ್ನು ಅರಳಿಸಿದ್ದೇನೆ. ನೋಡಿ ಸ್ನೇಹಿತರೆ, ಎಷ್ಟು ದಷ್ಟಪುಷ್ಟವಾಗಿದೆ ನೋಡಿ, ಎಷ್ಟು ಚೆಂದ ಇದೆ ನೋಡಿ. ಇಲ್ಲಿ ಗಮನಿಸಬೇಕಾದ್ದು ಏನಂತ ಹೇಳಿದರೆ, ಇದರಲ್ಲಿ ಎರಡು ರೀತಿಯ ಹೂಗಳು. ಇದು ಅಡಿಕೆಯ ಹೂವಿನ ಗೊಂಚಲು, ಇದು ಹೂವಲ್ಲ. ಇದು ಒಟ್ಟಾರೆಯಾಗಿ ಹೇಳುವುದಾದರೆ ಇದು ಹೂವಲ್ಲ. ಇದರಲ್ಲಿ ಎರಡು ರೀತಿಯ ಹೂವಿದೆ ಸ್ನೇಹಿತರೆ, ಒಂದು ಗಂಡು ಹೂ ಮತ್ತು ಹೆಣ್ಣು ಹೂ. ಇದರಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಇದೆ ನೋಡಿ. ಇಲ್ಲಿ ಈ ಹೀಗೆ ಅಕ್ಕಿ ಕಾಳಿನಾಗೆ ಕಾಣುವಂಥದ್ದು, ಈ ಪೋಣಿಸಿದಂತೆ ಇರುವಂಥದ್ದು ಇದು ಗಂಡು ಹೂ. ನೋಡಿ, ಇಲ್ಲಿ ಇದುವೇ ಬೆಳವಣಿಗೆಯಾಗಿ ಇನ್ನು ಅಡಿಕೆ ಆಗುವುದು. ಇದು ಹೆಣ್ಣು ಹೂ. ಇದು ಅರಳಿ ನಿಂತಾಗ ಇದರ ಪರಾಗ, ಇದು ಗಂಡು ಹೂವಿನಲ್ಲಿ ಪರಾಗ ಇರ್ತದೆ, ಹೆಣ್ಣು ಹೂವಿನಲ್ಲಿ ಮಕರಂದ ಇರ್ತದೆ. ಈ ಪರಾಗವನ್ನು ಜೇನುಗಳು ಕೊಂಡೋಗ್ಲಿಕ್ಕೆ ಅಂತ ಬರ್ತದೆ, ಹಾಗೆಯೇ ಮಕರಂದವನ್ನು ಕುಡಿಯಲಿಕ್ಕೆ ಅಂತಲೂ ಬರ್ತದೆ. ಹೀಗೆ ಬರುವಾಗ ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಏನಂತ ಹೇಳಿದರೆ, ಈ ಗಂಡು ಹೂಗಳು ಮೊದಲೇ ಅರಳ್ತದೆ, ಈ ಹೆಣ್ಣು ನಂತರ ಅರಳುದು. ಹಾಗಾಗಿ ಇದರ ಪರಾಗ ಇದಕ್ಕೆ ಸಿಗುವ ಸಾಧ್ಯತೆ ಇಲ್ಲ. ಇದೇ ನಮ್ಮ ಅಡಿಕೆಯ ತಳಿಯಲ್ಲಿ ವ್ಯತ್ಯಾಸ ಆಗುವುದಕ್ಕೂ ಕಾರಣ ಆಗಿರ್ತದೆ. ಇದಕ್ಕೆ ಸಿಗುವಂಥ ಪರಾಗ ಪಕ್ಕದ ಅಡಿಕೆ ಗಿಡದಿಂದ ಸಿಗ್ತದೆ. ನೋಡಿ ಸ್ನೇಹಿತರೆ, ನಾವು ಅಡಿಕೆ ಕೃಷಿ ಮಾಡುವಾಗ ಅತಿ ಹೆಚ್ಚಿನ ಮಾಹಿತಿ ನಮಗೆ ನಮಗಿರಬೇಕು. ಮತ್ತು ಮುಖ್ಯವಾಗಿ ಇದೊಂದು ಮೂಲ ಮಾಹಿತಿ. ಇದೇ ಗೊತ್ತಿಲ್ಲ ಇದ್ದರೆ ನಾವು ಕೃಷಿ ಮಾಡೋದು ಹೇಗೆ ನೋಡಿ. ಅದಕ್ಕಾಗಿ ಇದನ್ನು ನಾನು ಸಂಪೂರ್ಣವಾಗಿ ನಿಮಗೆ ಹೇಳ್ತಾ ಇದ್ದೇನೆ. ನೋಡಿ, ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣ್ಬೋದು, ಇದು ಗಂಡು ಹೂ ನೋಡಿ, ಅರಳಿದೆ ನೋಡಿ, ಕ್ಲೀನಾಗಿ ಅರಳಿ ನಿಂತಿದೆ ನೋಡಿ. ನೋಡಿ, ಇದು ಹೆಣ್ಣು ಹೂ, ಇದು ಇನ್ನೂ ಅರಳಲಿಕ್ಕೆ ತುಂಬ ದಿನ ಬೇಕು. ಹಾಗಾಗಿ ಇಲ್ಲಿ ಇದರ ಪರಾಗ ಇದಕ್ಕೆ ಸಿಗುವುದೇ ಇಲ್ಲ, ಇದಕ್ಕೆ ಬೇರೆ ಅಡಿಕೆ ಗಿಡದ್ದೇ ಬೇಕು. ಈ ಮೊಜೆಂಟಿ ಜೇನುಗಳು ಇದು ನೋಡಿ, ಇದು ಸಣ್ಣ ಹೂವಾದ ಕಾರಣ ಇದಕ್ಕೆ ಮೊಜೆಂಟಿ ಜೇನುಗಳು ಮಾತ್ರ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ತುಡುವೆ ಜೇನು ಕೂಡ ಬರ್ತದೆ, ಆದರೆ ಅದರ ಪ್ರಮಾಣ ಕಡಿಮೆ ಇರ್ತದೆ. ಈ ಮೊಜೆಂಟಿ ಜೇನುಗಳು ಏನು ಮಾಡ್ತದೆ, ಇದರ ಪರಾಗವನ್ನು ತಿನ್ನಲಿಕ್ಕೆ ಅಂತ ಬರ್ತದೆ. ಬಂದು ಅದರ ಕಾಲಿನಲ್ಲಿ ಇಟ್ಕೊಂಡು ಇದರ ಮೇಲೆ ಇನ್ನು ಬೇರೆ ಗಿಡಕ್ಕೆ ಹೋಗ್ತದೆ. ಅಲ್ಲಿ ಈ ಹೆಣ್ಣು ಹೂವು ಅರಳಿರ್ತದೆ, ನೋಡುವ ಅದನ್ನು. ಇಲ್ಲಿ ಒಂದು ಗಮನಿಸಿ, ಇದರಲ್ಲಿ ಗಂಡು ಹೂವೆಲ್ಲ ಅರಳಿ ಬಿದ್ದಾಗಿದೆ, ಇನ್ನೂ ಕೂಡ ಹೆಣ್ಣು ಹೂವು ಅರಳಿಲ್ಲ, ಅರಳಲಿಕ್ಕೆ ರೆಡಿ ಆಗ್ತಾ ಬಂದು ಬರ್ತಾ ಇದೆ ನೋಡಿ. ಇದರ ಒಳಗಿನಿಂದ ಈ ಬಿಳಿಯ ಅಂತ ಹೂವಿನ ಎಸಳು ಇದು. ಇದು ಅಡಿಕೆ ಆಗಲಿಕ್ಕೆ ಇನ್ನೂ ತುಂಬ ಸಮಯ ಬೇಕು, ಇದರ ಒಳಗೆ ಪರಾಗಸ್ಪರ್ಶ ಆಗಲೇಬೇಕು. ನೋಡಿ, ಈಗ ಇದರಲ್ಲಿ ಗಂಡು ಹೂವಿನ ಪ್ರಮಾಣ ಅತಿ ಕಡಿಮೆ ಆಗಿದೆ ನೋಡಿ, ಎಲ್ಲ ಬಿದ್ದು ಹೋಗಿದೆ.
ಇಲ್ಲಿ ಒಂದು ಸ್ವಲ್ಪ ಇದೆ, ಆದರೂ ಇನ್ನೂ ಅರಳಲಿಲ್ಲ. ಇದನ್ನು ನಾವು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಾವು ಬಿತ್ತನೆ ಬೀಜ ಆಯ್ಕೆ ಮಾಡುವಾಗ ಈ ಹೂವಿಗೆ ಬೇರೆ ಗಿಡದ ಪರಾಗ ಬೀಳುವ ಕಾರಣ ಇದರದ್ದೇ ಗುಣ ಅದಕ್ಕೆ ಇರುವುದಿಲ್ಲ. ಹಾಗಾಗಿ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಆಯ್ಕೆ ಮಾಡಬೇಕಂತ ಹೇಳುವುದು. ನೋಡುವ, ಸರಿಯಾಗಿ ಅರಳಿರುವ ಹೆಣ್ಣು ಹೂವನ್ನು ನೋಡೋಣ. ಇದರ ಎಲ್ಲ ಗಂಡು ಹೂಗಳು ಉದುರಿ ಹೋಗಿದೆ. ಈಗ ಇದರಲ್ಲಿ ಹೆಣ್ಣು ಹೂಗಳು ಅರಳಲಿಕ್ಕೆ ಪ್ರಾರಂಭ ಆಗಿದೆ. ಇಲ್ಲಿ ನೀವು ಗಮನಿಸ್ಬೋದು, ಈ ಹೂವನ್ನು ನೋಡಿ, ಇದು ಅರಳಿ ನಿಂತಿದೆ ನೋಡಿ, ಸ್ಪಷ್ಟವಾಗಿ ಕಾಣಬಹುದು. ಅದು ಇಲ್ಲಿ ಬಾಯಿ ಬಿಟ್ಟಿದೆ, ಓಪನ್ ಆಗಿದೆ. ಇದರಲ್ಲಿ ಮಕರಂದ ಇರ್ತದೆ. ಇದನ್ನು ಹೀರಲಿಕ್ಕೆ ಅಂತ ಗಂಡು ಹೂವಿನಲ್ಲಿ ಕೂತ ಜೇನುನೊಣಗಳು ಇದರ ಬಳಿಯೂ ಬರ್ತದೆ. ಹಾಲಲ್ಲಿರುವ ಪರಾಗ ಇದರೊಳಗೆ ಬೀಳ್ತದೆ. ಬಿದ್ದ ನಂತರ ಇದು ಮುಂದಿನ ಹಂತ. ಯಾವುದು ಮುಂದಿನ ಹಂತ? ಅಡಿಕೆ ಆಗುವ ಹಂತ. ಅದು ಯಾವುದು ಅಂತ ನೋಡೋಣ. ಇದು ಮುಂದಿನ ಹಂತ, ಅಡಿಕೆ ಆಗುವ ಹಂತ ನೋಡಿ. ಸಣ್ಣ ಸಣ್ಣ ಎಳೆ ಅಡಿಕೆಗಳು ಇದರೊಳಗಿಂದ ಬಂದಿದೆ ನೋಡಿ. ಇನ್ನು ಇದು ಮುಂದೆ ಬೆಳವಣಿಗೆಯಾಗಿ ದೊಡ್ಡ ಅಡಿಕೆಯಾಗಿ ನಮಗೆ ಸಿಗ್ತದೆ. ಸ್ನೇಹಿತರೆ, ಕೆಲವರು ಅಂದ್ಕೊಳ್ಬೋದು, ಈ ತೋಟಕ್ಕೆ, ಅಡಿಕೆ ತೋಟಕ್ಕೆ ಹಿಂಗಾರ ಅರಳುವ ಸಮಯದಲ್ಲಿ ಒಂದು ಒಳ್ಳೆಯ ಸುಗಂಧ ಪರಿಮಳ ಬರ್ತಾ ಇರ್ತದೆ, ಅದು ಯಾವುದಂತ. ಅದು ಸ್ನೇಹಿತರೆ, ಈ ಹೆಣ್ಣು ಹೂ ಅರಳುವಾಗ ಈ ಹೆಣ್ಣು ಇರ್ತದೆ ನೋಡಿ, ನೋಡಿ ಅರಳಿದ್ದು ಕಾಣ್ತದೆ ನಿಮಗೆ, ಸ್ಪಷ್ಟವಾಗಿ ಕಾಣ್ಬೋದು. ಈ ಹೆಣ್ಣು ಹೂ ಅರಳುವಾಗ ಅದರೊಳಗಿನ ಮಕರಂದ ನಮಗೆ ಪರಿಮಳ ಬರ್ತದೆ. ಇದು ಜೇನುಗಳನ್ನು ಆಕರ್ಷಣೆ ಮಾಡಲಿಕ್ಕೆ. ಇದು ಜೇನುಗಳು ಅತಿ ಹೆಚ್ಚು ಚಟುವಟಿಕೆಯಿಂದ ಇರುವುದು ಬೆಳಗಿನ ಹೊತ್ತು. ನಾವು ಮುಖ್ಯವಾಗಿ ಬೆಳಗಿನ ಹೊತ್ತಿನಲ್ಲಿ ಅತಿ ಹೆಚ್ಚು ಜೇನುಗಳು ಬಂದಿರ್ತದೆ. ಬಾಕಿ ಸಮಯದಲ್ಲಿ ಬಿಸಿಲಿನ ವಾತಾವರಣ ಇರುವಾಗ ಅದರ ಚಟುವಟಿಕೆ ಸ್ವಲ್ಪ ಕಡಿಮೆ ಇರ್ತದೆ. ಹಾಗಾಗಿ ಪರಾಗಸ್ಪರ್ಶ ಆಗುವುದೆಲ್ಲ ಆದಷ್ಟು ಬೆಳಗಿನ ಹೊತ್ತಿನಲ್ಲಿ ಅತಿ ಹೆಚ್ಚು ಪರಾಗಸ್ಪರ್ಶ ಆಗ್ತದೆ. ಇದು ನಮ್ಮ ತೋಟದಲ್ಲಿ ಜೇನುಗಳಿಲ್ಲದಿದ್ದರೆ ಈ ಕೆಲಸವನ್ನು ಯಾರು ಮಾಡುವುದು? ಒಂದು ಸ್ವಲ್ಪ ಪ್ರಮಾಣದಲ್ಲಿ ಗಾಳಿಯಿಂದ ಪರಾಗಸ್ಪರ್ಶ ಆಗ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಏನು ಮಾಡಬೇಕಂತ ಹೇಳಿದರೆ, ಹೆಚ್ಚಿನವರೇನು ತಿಳುವಳಿಕೆ ಇಲ್ಲದೆ ಏನು ಮಾಡ್ತಾರೆ ಅಂತ ಹೇಳಿದರೆ, ನೋಡಿ ಕೆಲವು ಪರಾಗಸ್ಪರ್ಶ ಆಗದೆ ನೋಡಿ ಹೀಗೆ ಒಣಗ್ತದೆ ನೋಡಿ. ಕೆಲವು ಶಿಲೀಂಧ್ರ ರೋಗಗಳು ಕಾರಣ ಆಗಿರ್ತದೆ. ಆದರೆ ಇಲ್ಲಿ ಸ್ವಲ್ಪನಾದರೂ ನಮ್ಮಲ್ಲಿ ಅಡಿಕೆ ಆಗಬೇಕಾದ್ರೆ ಪರಾಗಸ್ಪರ್ಶ ಆಗಲೇಬೇಕು. ಆದರೆ ಕೆಲವರು ಮಾಹಿತಿ ಇಲ್ಲದೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಅಡಿಕೆ ಹಿಂಗಾರ ಹೀಗೆ ಅರಳಿ ನಿಂತಿರುವ ಸಮಯಕ್ಕೆ ಸರಿಯಾಗಿ ಮದ್ದು ಬಿಡ್ತಾರೆ, ಕೆಮಿಕಲ್ ವಿಷ ಪ್ರಯೋಗಿಸ್ತಾರೆ. ಯಾಕಂತ ಹೇಳಿದರೆ ಅಡಿಕೆ ಹಿಂಗಾರ ನಿಲ್ಲಬೇಕಂತ. ನೀವೇ ಹೇಳಿ ಸ್ನೇಹಿತರೆ, ಅಡಿಕೆಯಲ್ಲಿ ಜೇನುಗಳು ಬಂದು ಪರಾಗಸ್ಪರ್ಶ ಆದ್ರೇ ಹಿಂಗೆ ಅಡಿಕೆ ಆಗೋದು ಹೊರತು ಬೇರೆ ಸಾಧ್ಯನೇ ಇಲ್ಲ. ಆದರೆ ನಾವು ಮಾಹಿತಿಯ ಕೊರತೆಯಿಂದ ಅದೇ ಸಮಯಕ್ಕೆ ನಾವು ವಿಷವನ್ನು ಕೊಟ್ಟರೆ ಆಗುವ ಅಡಿಕೆ ಆದರೂ ಆಗುವುದು ಹೇಗೆ ಅಂತ ನೀವೇ ಆಲೋಚನೆ ಮಾಡಿ. ಇದು ನಾವು ವೈಜ್ಞಾನಿಕವಾಗಿ ತಿಳಿದುಕೊಳ್ಳಬೇಕಾದಂತಹ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಲೈಕ್ ಕೊಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.